ಅದು ಅದು ಹಂಪಿ. ಆಕ್ಚುಲಿ ನಂದಿದು ಎರಡನೇ ಬಾರಿ ಸತತವಾಗಿ ನಾನಿಲ್ಲಿ ಈ ಒಂದು ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡ್ತಾ ಇರೋದು.
Really nice.
ಯಾ, ಪ್ರತಿ ಸತಿ ಬಂದಾಗ್ಲೂ ಅಷ್ಟೇ ಖುಷಿ ಸಿಗುತ್ತೆ. ಅಂಡ್ ಇವ್ರನ್ನೆಲ್ಲ ನೋಡಿ ಅಷ್ಟೇ ಜೋಶ್ ಕೂಡ ಸಿಗುತ್ತೆ ಜೀವನದಲ್ಲಿ ನಾ ಏನಾದ್ರೂ ಮಾಡಬೇಕು ಅಂತ. So it's a pleasure and it's an honour to perform.
So nice, so nice. ನಾನು ಯಾವಾಗೂ ಹೇಳ್ತಿರ್ತೀನಿ, ಉತ್ತರ ಕರ್ನಾಟಕದ ಭಾಗಕ್ಕೆ ಬಂದು ಪರ್ಫಾರ್ಮ್ ಮಾಡೋದಕ್ಕೆ ಹಪಹಪಿಸ್ತಿರ್ತಾರೆ ಎಲ್ಲಾ ಕಲಾವಿದ್ರು. ಯಾಕಂದ್ರೆ ಅಷ್ಟು ಪ್ರೀತಿ, ಅಷ್ಟು ಅಭಿಮಾನವನ್ನ ತೋರಿಸ್ತಾರೆ. ಆ, ಹೇಗೆ ನಡೆಸ್ಕೊಳ್ಬೇಕು, ಅತಿಥಿ ದೇವೋಭವ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಸರಿಯಾಗಿ ಕಲಿಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಬರ್ಬೇಕು.
Yes,
ಅತಿಥಿಗಳನ್ನ ಹೇಗೆ ಟ್ರೀಟ್ ಮಾಡ್ಬೇಕು ಅಂತ ನೋಡೋದಕ್ಕೆ ಕಲಾವಿದ್ರನ್ನ ಕೂಡ.
ಹೌದು, ಖಂಡಿತವಾಗ್ಲು.
ಸೊ ಕಲಾವಿದರ ಸ್ವರ್ಗ, ಶಿಲ್ಪಕಲೆಗಳ ಒಂದು ಅದ್ಭುತವಾದ ನೆಲೆಬೀಡಿಗೆ ಬಂದು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದಿರಾ. Thank you so much ಅಂತ ಹೇಳ್ತಾ, ಇನ್ನು ಬಹುಶಃ ಇನ್ನೂ ಪರ್ಫಾರ್ಮೆನ್ಸಸ್ ಇದೆಯಾ ನನಗೆ ಗೊತ್ತಿಲ್ಲ, ಬಾಕಿ
Thank ಇನ್ನ ಬೇರೆ ಕಲಾವಿದರ ಪರ್ಫಾರ್ಮೆನ್ಸಸ್ ಇದೆ.
ಖಂಡಿತ.
ಸೊ ನಿಮ್ಗಳ ಜೋಶ್ ಇನ್ನಷ್ಟಿದ್ರೆ ಇನ್ನಷ್ಟು ಕಲಾವಿದರು ಬಂದು ಪರ್ಫಾರ್ಮ್ ಮಾಡ್ತಾರೆ. ಅಂಡ್ ಧನ್ಯವಾದಗಳು, thank you so much.
That's really sweet of you Namrata. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ವೇದಿಕೆಗೆ ಬಂದು ಒಂದು ನೆನಪಿನ ಕಾಣಿಕೆಯನ್ನ ಕೊಡ್ಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಸರ್, ದಯವಿಟ್ಟು ಬರಬೇಕು. ರೀಲ್ಸ್ ಅಲ್ಲಿ ಅದನ್ನು ಸ್ವಲ್ಪ ರೆಟ್ರೋ ಮೋಡಿನ ರೀಲ್ಸ್ ಮಾಡಿದ್ರಿ ನೀವು, ನೀವು ಮತ್ತೆ ಕಿಶನ್ I guess. So ತುಂಬಾ ಚೆನ್ನಾಗಿತ್ತು ಆ ಒಂದು ರೀಲ್ಸ್ ಎಲ್ಲ, ಹಳೆ ಹಾಡುಗಳಿಗೆ ಅದೇ ತರ ಡ್ರೆಸ್ ಮಾಡ್ಕೊಂಡು. Too good yeah. So old is always gold ಅಂತ ಹೇಳ್ತಾ ದಿವಾಕರ್ ಸರ್ ದಯಮಾಡಿ ಒಂದು ನೆನಪಿನ ಕಾಣಿಕೆ ಕೊಡ್ಬೇಕು ನಮ್ರತಾ ಗೌಡ ಅವ್ರಿಗೆ. ಸೊ ಸಮಯ ಬಂದಿದೆ. ನಾನು ಸಂಜೆಯಿಂದಲೂ ಕೂಡ ನಿರೂಪಣೆಯನ್ನ ಮಾಡ್ತಾ ಇದ್ದೆ ವೇದಿಕೆಯಲ್ಲಿ. ನಾನು ಹೆಮ್ಮೆಯ ಕನ್ನಡತಿ ದಿವ್ಯಾ ಆಲೂರ್. ಸದ್ಯಕ್ಕೆ ಟಾಟಾ ಬಾಬಾಯ್ ಸಿ you ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ ದಿವ್ಯಾ ಆಲೂರ್. ಎಲ್ರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೇದು ಯೋಚನೆ ಮಾಡಿ ಒಳ್ಳೇದೇ ಆಗತ್ತೆ ಅಂತ ಹೇಳ್ತಾ ಈಗ ಬರ್ಮಾಡ್ಕೊಳ್ತಾ ಇದ್ದಾನೆ ಗುರುಕಿರಣ್ ಸರ್ ಅವರ ಸಂಗೀತ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡ್ಲಿಕ್ಕೆ ಬಹಳ ವರ್ಷಗಳಿಂದ ನಿರೂಪಣಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರುವಂತಹ ಮುದ್ದಾದ ಚೆಲುವೆ ಅನುಪಮಾ ಭಟ್ ಅವರನ್ನ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ. ಅನುಪಮಾ ಭಟ್, ಈಗ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನೀವು ನೋಡಿರ್ತೀರಾ ಅನ್ಸತ್ತೆ, ಸುವರ್ಣ ವಾಹಿನಿಯಲ್ಲಿ ಕೂಡ ಬರ್ತಿದ್ದಾರೆ. ಅನುಪಮಾ ಅವರಿಗೆ ಸ್ಟೇಜ್ ಅನ್ನ ಬಿಟ್ಕೊಡ್ತಾ, ಎಸ್.
ಇಲ್ಲಿಯವರೆಗೂ ನಿರೂಪಣೆಯನ್ನ ಮಾಡಿರುವ ದಿವ್ಯಾ ಆಲೂರ್ ಅವರಿಗೆ ಮಾನ್ಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ಮೂಮೆಂಟ್ ಅನ್ನು ಕೊಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ಒಂದು ಮಾತನ್ನ ನಾನು ಹೇಳ್ಬೇಕು, ದಿವ್ಯಾ ಅವರು ದಯವಿಟ್ಟು ಜಾಯಿನ್ ಆಗ್ಬೇಕು ನನ್ನ ಜೊತೆ. ದಿವ್ಯಾ ರಂಗೇನಹಳ್ಳಿ ಅವರು ಇದ್ರೆ, ಒಬ್ರು ಹೆಣ್ಮಗಳು ಮೀಡಿಯಾ ಕನೆಕ್ಟ್ ಅನ್ನೋ ಒಂದು ಸಂಸ್ಥೆಯನ್ನ ಕಟ್ಕೊಂಡು ಬಹಳ ಅದ್ಭುತವಾಗಿ ಮುನ್ನಡೆಸ್ತಿದ್ದಾರೆ, ಉತ್ತಮೋತ್ತಮ ವೇದಿಕೆಗಳನ್ನ ಸಜ್ಜುಗೊಳಿಸ್ಕೊಡ್ತಿದ್ದಾರೆ. ಆ, ಧನ್ಯವಾದಗಳು ದಿವ್ಯಾ ಅಂಡ್ ಹೋಲ್ ಟೀಮ್. ಹಾಗೆ ಜಿಲ್ಲಾಧಿಕಾರಿಗಳಿಗೆ ಕೂಡ ವಂದನೆಗಳು. ಇಂತಹ ಅದ್ಭುತವಾದ ಕಾರ್ಯಕ್ರಮ ಕೊಟ್ಟು ಕಲಾವಿದರಿಗೆ ಅನ್ನದಾತರು ಅನ್ಸ್ಕೊಂಡಿದ್ದೀರಾ ತಾವೆಲ್ಲರೂ ಕೂಡ. ಶುಭವಾಗ್ಲಿ ಎಲ್ರಿಗೂ. Thank you, thank you Media Connect team, thank you once again. Over to Anupama Bhat.
Hello, check, check, check. Hello, check, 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 check. Hello. ನಮಸ್ಕಾರ ಹಂಪಿ. ತುಂಗಭದ್ರೆಯ ಮಡಿಲಲ್ಲಿ ವಿಜಯದ ಪ್ರತೀಕವಾಗಿ ವೈಭವದಿಂದ ಮೆರೆದ ಶ್ರೀಮಂತ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ನಮ್ಮ ಈ ಹೆಮ್ಮೆಯ ಕನ್ನಡದ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಿದ್ದು ಸಾಂಸ್ಕೃತಿಕ ಸಾಗರ, ಕಲೆಗಳ ಆಗರವಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ವಿಶ್ವವಿಖ್ಯಾತ ಹಂಪಿ. ಇಂದು ಹಂಪಿಯ ಮಹಾಜನತೆಯನ್ನ ಭೇಟಿ ಮಾಡುವಂತ ಅವಕಾಶ ಈ ವೇದಿಕೆ ಮಾಡಿಕೊಟ್ಟಿದೆ. ಧನ್ಯವಾದಗಳನ್ನ ತಿಳಿಸ್ತಾ, ಹಂಪಿಯ ಮಹಾಜನತೆ ಹೇಗಿದ್ದೀರಾ ಎಲ್ಲರೂ? ಅಯ್ಯೋ, ಎಂಥ ಪವರ್ ಅಲ್ಲಿ ಇರ್ಬೇಕು ಲಾಸ್ಟ್ ಡೇ. ಓ, ನಿನ್ನೆ ಮೊನ್ನೆ ಎಲ್ಲ ಕಿರ್ಚಾಡಿ ಎನರ್ಜಿ ಖಾಲಿ ಆಗಿದೆಯಾ ಹಂಪಿ? ಇಲ್ವಾ? ಒಂದ್ಸಲ ಎನರ್ಜಿ ಚೆಕ್ ಮಾಡೋಣ, ಆಮೇಲೆ ನಾವು ಕಾರ್ಯಕ್ರಮದಲ್ಲಿ ಸಂಗೀತದ ಸುರಿಮಳೆ ಶುರು ಮಾಡೋಣ. Hampi, are you ready? One, two, three. ಇದಪ್ಪ ಹಂಪಿಯ ಪ್ರೀತಿ, ಹಂಪಿಯ ಅಭಿಮಾನ, ಪವರ್ ಅಂದ್ರೆ. ಮೂರು ದಿನಗಳ ಕಾಲ ಅದ್ಭುತವಾಗಿ ನಿಮ್ಮ ನೆಚ್ಚಿನ ತಾರೆಯರ, ನಿಮ್ಮ ನೆಚ್ಚಿನ ಕಲಾವಿದರ ಹಾಡು, ನೃತ್ಯ, ಮಾತುಗಳನ್ನ ಈ ವೇದಿಕೆಯಲ್ಲಿ ಕೇಳಿದಿರಿ, ಎಂಜಾಯ್ ಮಾಡಿದಿರಾ. ಹಂಪಿ ಉತ್ಸವದ ವಿಶ್ವವಿಖ್ಯಾತ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕೊನೆ ದಿನಕ್ಕೆ ಬಂದಿದೀವಿ. ಹಾಗಾಗಿ ಈ ವೇದಿಕೆ ಮೇಲೆ ಪವರ್ ಅಂದ್ರೆ ಏನು ಅಂತ ಆ ಪವರ್ ಹೌಸ್ ಅನ್ನೇ ಕರೆಸಿ ನಿಮ್ಮ ಮುಂದೆ ಹಾಡುಗಳ ಸುರಿಮಳೆ ಕೊಡೋಣ ಅಂತ ನಾವ್ ಯೋಚನೆ ಮಾಡಿದ್ದು. ಕನ್ನಡದ power house rock star Guru Kiran sir ಹಾಡುಗಳು ಕೇಳಕ್ ರೆಡಿನಾ?
ಎರಡ್ ಮೂರ್ ದಿನದಿಂದ ಸಂಗೀತ ಕೇಳಿರೋ ಕಾರಣ ಹಂಪಿ ಜನ ಕೂಡ ಸಂಗೀತ ಕಲ್ತಿರ್ತೀರಾ ಅಂತ ಅನ್ಕೊಂಡಿದೀನಿ. ಎಷ್ಟ್ ಜನ ಒಳ್ಳೊಳ್ಳೆ ಸಿಂಗರ್ಸ್ ಇದ್ದೀರಾ ಇಲ್ಲಿ? ಓ, ಇಷ್ಟೊಂದು ಕೈಗಳು, ಅಬ್ಬಬ್ಬಬ್ಬ. ಹಾಗಾದ್ರೆ ಒಂದ್ ಟೆಸ್ಟ್ ಮಾಡ್ಲೇಬೇಕಪ್ಪ. ಗುರು ಸರ್ ಬರಕ್ಕಿಂತ ಮುಂಚೆ ನಮ್ ಹಂಪಿ ಸಿಂಗರ್ಸ್ ಹೆಂಗಿದಾರಂತ ನೋಡೋಣವಾ? ಏನಿಲ್ಲ, ನಾನ್ ಸಾರಿಗಮ ಪದನಿಸ ಹೇಳ್ತೀನಿ, ನೀವ್ ರಿಪೀಟ್ ಮಾಡಿ, ಓಕೆನಾ? ಸಾ. ಓ, ಸಿಕ್ಕಾಪಟ್ಟೆ ಫಾಸ್ಟ್ ನೀವೆಲ್ಲ. ನಾ ಸ ಅಂದ ತಕ್ಷಣ ರೀಗ್ ಹೋಗ್ಬಿಟ್ರಿ. ಇಲ್ಲ, ಸ ನಿಂದಾನೇ ಶುರು ಮಾಡೋಣ. ಸ. ಫಾಸ್ಟ್ ಬಿಡ್ರಿ ಹಂಪಿ ಜನ, ಸೂಪರ್. ಓ, ನೀವೇ ಏನ್ರೋ ಅದಕ್ಕೆ ಲೀಡರು? ಓಕೆ, ರೀ ಇಂದ ಶುರು ಮಾಡೋಣ. ರೀ ಗೊತ್ತಿತ್ತು ನನ್ಗೆ. ಗ ಮ ಪ. ಸಾಕ್ ಬಿಡಿ, ಉಳಿದಿದ್ದ ಗುರುಕಿರಣ್ ಸರ್ ಅವ್ರು ಹೇಳ್ಕೊಡ್ತಾರೆ. ಸೊ ನೀವೆಲ್ಲರೂ ಫುಲ್ ರೆಡಿಯಲ್ಲಿ ಜೋಶಲ್ಲಿ ಕಾರ್ಯಕ್ರಮಕ್ಕಂತೂ ಬಂದಿದ್ದೀರಾ ಅಂತ ಗೊತ್ತಾಯ್ತು. ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಿಮ್ಮ ಪ್ರೀತಿಯ ಅನುಪಮಾ ಭಟ್ ಕಡೆಯಿಂದ ಗುರುಕಿರಣ್ ಕಾನ್ಸರ್ಟ್ಗೆ ಸ್ವಾಗತ ಅಂತ ಹೇಳ್ತಾ ಹಂಪಿ ಕಾರ್ಯಕ್ರಮ ಶುರು ಮಾಡೋಣ. Welcome to Guru Kiran live in concert.
ಅವರೆಲ್ಲ.
ಮೊದಲನೇದಾಗಿ ವಿಘ್ನ ನಿವಾರಕ ಗಣೇಶ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಗಣೇಶನ ಡಾನ್ಸ್ ನೊಂದಿಗೆ ಕಾರ್ಯಕ್ರಮ ಶುರು ಮಾಡೋದಕ್ಕೆ ವೇದಿಕೆಯಲ್ಲಿ ಚಂದದ ಕಲಾವಿದರು ಗೆಜೆ ಕಟ್ಟಿ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಬರೋದಕ್ಕೆ ರೆಡಿ ಆಗಿದ್ದಾರೆ. ಗಣೇಶನ್ ಹಂಗೆ ಒಂದು ಅಪ್ಲಿಕೇಶನ್ ಹಾಕೋಣ, ನಮ್ಮೆಲ್ಲರ ಲೈಫ್ ಸೂಪರ್ ಆಗಿರ್ಲಿ ಅಂತ. Please welcome Boyzone on team.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। तत्पुरुषाय विद्महे वक्रतुण्डाय धीमहि तन्नो दन्ति प्रचोदयात्।
अंधेरे कोने में जो दानव छुपा है मोरया, उस पे ही जय हो तो दिग्विजय हो तेरी तरह मोरया। मेरा देवा देवों का देवता, माता देवा देवों का देवता, पैर रुकने ना सके झुकने ना देगा। शंभुसुताय शंभुसुताय लंबोदराय मोरया, मोरया रे बाप्पा मोरया, गणपति बाप्पा मोरया।
लंबोदर तू विनायका तू अल्लोणेश्वर मोरया, विघ्नेश्वर तू एकदंत तू मयूरेश्वर मोरया, वक्रतुंड तू गजमुखा तू सिद्धि विनायका।
ಗಣಪತಿ ಬಪ್ಪ, ಮಂಗಳ ಮೂರ್ತಿ. ನಿಜಕ್ಕೂ ವೇದಿಕೆಯಲ್ಲಿ ಒಂದು ದೈವಿಕ ಅನುಭವದ ಜೊತೆ ಒಂದ್ ಎನರ್ಜಿನ ಕೊಟ್ಟಂತ ಈ ಎಲ್ಲ ವಂಡರ್ಫುಲ್ ಕಲಾವಿದರಿಗೆ ಒಂದ್ ಜೋರ್ ಚಪ್ಪಾಳೆಯೊಂದಿಗೆ thank you ಹೇಳ್ತಾ, ಆ ವಿಘ್ನ ನಿವಾರಕ ಗಣೇಶ ಜೀವನದಲ್ಲಿರುವಂತ ಎಲ್ಲ ವಿಘ್ನಗಳನ್ನ ದೂರ ಮಾಡ್ಲಿ. ಆಗ್ಲೇ ಹೇಳ್ತಾ ಇದ್ದೆ, ಎಲ್ರು ಅಪ್ಲಿಕೇಶನ್ ಹಾಕೋಣ ಗಣೇಶನ್ಗೆ ಅಂತ. ಯಾರ್ಯಾರು ಒಳ್ಳೆ ಕೆಲ್ಸ ಸಿಗ್ಲಿ, ಒಳ್ಳೆ ದುಡ್ಡು ಬರ್ಲಿ, ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ, ಕಷ್ಟಗಳೆಲ್ಲ ದೂರ ಆಗ್ಲಿ, ಹೆಲ್ತ್ ಚೆನ್ನಾಗಿರ್ಲಿ, ಒಳ್ಳೆ ಹೆಣ್ಣು ಸಿಗ್ಲಿ, ಒಳ್ಳೆ ಗರ್ಲ್ ಫ್ರೆಂಡ್ ಸಿಗ್ಲಿ, ಬಾಯ್ ಫ್ರೆಂಡ್ ಸಿಗ್ಲಿ, ಇನ್ಸ್ಟಾಗ್ರಾಮ್ ರೀಲ್ಗಳೆಲ್ಲ ವೈರಲ್ ಆಗ್ಲಿ ಅಂತ ಆಶಿಸಿದ ಎಲ್ಲ ಪ್ರೀತಿಯ ಜನತೆಗೆ ನಿಮ್ಮ ಆಸೆಗಳನ್ನ ಆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ, ಈಗ ಮುಂದಿನ ಹಾಡು, ಈ ಹಾಡನಕ್ಕೆ ಹಾಡೋದಕ್ಕೆ ಬರ್ತಾ ಇರುವಂತ ಈ ಕಲಾವಿದ ಹೇಳ್ಬೇಕು. ಯಾಕಂದ್ರೆ ಇವ್ರು ನೋಡೋದಕ್ಕೆ ಬಹಳ ಬಹಳ ಮುದ್ದಾಗಿದ್ದಾರೆ. ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ ಅಂತ ಹಾಡಿದಂತ ಕನ್ನಡದ ಒಂದು ಯುನೀಕ್ ಆಗಿರುವಂತಹ ವಾಯ್ಸ್ ಇವರದು. ರಾಜ್ಯ ಪ್ರಶಸ್ತಿಯನ್ನ ತಗೊಂಡು ಕನ್ನಡಿಗರ ಹೃದಯದಲ್ಲಿ ತಮ್ಮ ಸಂಗೀತದ ಮೂಲಕ ಒಂದ್ ಸ್ಟ್ಯಾಂಪ್ ಹಾಕೊಂಡ್ ಮನೆ ಮಾಡ್ಕೊಂಡ್ ಕೂತಿರುವಂತ ಸರಿಗಮ ಪದನಿಸ ಅಂತ ಶಾಸ್ತ್ರೀಯವಾಗಿ ಹಾಡೋದಕ್ಕೂ ಸೈ, ಎಲ್ಲರನ್ನ ಕುಣಿಸುವಂತ ಹಾಡೋದಕ್ಕೂ ಜೈ ಅಂತ ಹೇಳೋ ನಮ್ಮ ಕನ್ನಡದ ಹೆಮ್ಮೆಯ ಗಾಯಕಿ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರಮಾಡ್ಕೊಳ್ಳೋಣ ಚೈತ್ರ ಸ್ಟೇಜ್.
ಸರಸಕುರ.
ತರಗಡತಗದಿಂ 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 ಕಡತಗದಿಂ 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 ತಗದಿಂ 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 ದಿಂ ದಿಂ.
ಬಾರ ಬಾರ ಸನಿಹಕ್ಕೆ ಬಾರ, ಬಾರ ಸನಿಹಕ್ಕೆ ಬಾರ, ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡಿಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ, ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡಿಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ, ಬಾರೋ ನೀ ಬೇಗ ಈ ವೇಳೆ ಮನದ ದುಮುಡ ತುಮುಳ ತೀಸಿ ಅಳಿಸಲು ಬಾರ. ಹಾಡ್ತೀರಾ ಎಲ್ಲರೂ ಜೋರಾಗಿ?
ಚಂ ತ ಚಂ ಕಿಡತಕ ತ ಚಂ ತ ಚಂ ತಕ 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 ತ ಚಂ ತ ಚಂ ತ ಕಿಟ ತ ತ ತಕದಿಂ ದಿನ್ನ ತಕದಿಂ ತಕದಿಂ ದಿನ್ನ ತಕದಿಂ ತಕದಿಂ ತ ದಿಂ ತಕಿಟ ದಿಂ ತಕಿಟ ದಿಂ ತಕಿಟ ಕಡತಕ ತ ತಂಕಡ ತಕದಿರ ತಕದಿರ ದಿಂ ತಂಕಡ ತಕದಿರ ದಿಂ ತಕದಿರ ದಿಂ ತ ತಿ ತ ತ ತಿ ತಿ ತ ತ ತ ಗೋ ಕಡತಕ ತರಕದ ತ ತ ತ ತಿ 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 ತ ತ ತ ತ ಗೋ ಗೋ ಕಡತಕ ತರಕದ ಕಡತಕ ತರಕದ ಕಡತಕ ತರಕದ ತ ತ ಕಡತಕ ತರಕದ ತ ಕಡತಕ ತರಕದ ತ ಕಡತಕ ತರಕದ ತ ತ ದಿಂ ಕಡತಕ ತರಕದ ತ ತ ದಿಂ ಕಡತಕ ತರಕದ ತರಕದ ದಿಂ.
ಸುಂದರ ವದನ ಸುಂದರ ವದನ ಅಭಿನವ ಮದನ, ರಸಮಯ ಲೋಕ ನಮದೇವ, ಬಳಿ ಸೇರಲು ಹೀಗೆ ನಡುಗುವೆಯ, ಸುಖ ನೀಡಲು ಹೀಗೆ ಹೆದರುವೆಯ, ಸಾಕು ನಿನ್ನ ತಳಮಲ ಒಳವ ನೆನಪ ಪುಳಕ ನೆನೆದು ಕರೆಯದು. ಆ ಧನ್ಯವಾದಗಳು. Thank you so much. Wow, ಹಂಗೆ ಒಂದ್ ಸಂಗೀತ ಲೋಕಕ್ಕೆ ಒಂದ್ ಚಿಕ್ಕ ಟ್ರಿಪ್ ಕರ್ಕೊಂಡು ಹೋಗಿ ಬಂದ್ರು ನಮ್ ಚೈತ್ರ ಅವರು. ಅಲ್ಲ, ರಾರ ಅನ್ನೋ ಹಾಡನ್ನ ಹಾಡಿ ಹೆದರ್ಸಕ್ಕೆ ಯಾರೋ ಗುಮ್ಮ ಬರ್ತಾರೆ ಅಂತ ಅನ್ಕೊಂಡ್ರೆ ಬುಟ್ಟ ಬೊಮ್ಮ ಬಂದ್ಬಿಟ್ಟಿದ್ದಾರೆ. Thank you Chaitra ಅವರೇ, ಇಷ್ಟು ಚಂದವಾದ ಹಾಡನ್ನ ಹಾಡಿದ್ದಕ್ಕೆ.
Thank you, thank you, thank you so much. Hampi ಹೇಗಿದ್ದೀರಾ? ಒಂದ್ ವಾಕ್ ಕೊಡ್ತೀರಾ? One two three. Thank you, thank you Anupama.
Thank you ಇಷ್ಟು ಸುಂದರವಾದ ಹಾಡನ್ನ ಹಾಡಿದಂತ ಗಾಯಕಿ ಜೊತೆಗೆ ಅಷ್ಟೇ ಅದ್ಭುತವಾಗಿ ಸಂಗೀತವನ್ನ ಕೊಟ್ಟಂತ ನಮ್ಮ ಎಲ್ಲ ಮ್ಯಾಜಿಕಲ್ ಮ್ಯೂಸಿಷಿಯನ್ಸ್, ಮೆಜಿಷಿಯನ್ಸ್ಗೆ thank you ಹೇಳ್ತಾ, ಇನ್ನು ಸಂಗೀತಕ್ಕೆ ಎಂತ ಪವರ್ ಇದೆ ಅಂತ ಈ ಟೈಮ್ ನಲ್ಲೇ ಅನ್ಸೋದು. ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಡುಗಳ ಸುರಿಮಳೆ ಶುರುವಾಗುತ್ತೆ. ಭಕ್ತಿಗೆ ಹಾಡಿದೆ, ಪ್ರೀತಿ ಹುಟ್ಟಿದಾಗ ಒಂದ್ ಹಾಡಿದೆ, ಪ್ರೀತಿಯಲ್ಲಿರುವಾಗ ಹಾಡಿರುತ್ತೆ, ಅದೇ ಪ್ರೀತಿ ಅಂತ ಕೈ ಕೊಟ್ಟು ಹೋದ್ರೆ ಅದಕ್ಕೂ ಒಂದ್ ಹಾಡಿದೆ, ರಾತ್ರಿ ಅದೇ ಗುಂಗಲ್ಲಿದ್ರೆ ಕ್ವಾರ್ಟರ್ ಖಾಲಿ ಮಾಡಕ್ ಹಾಡಿದೆ, ಛಲ ಹುಟ್ಸಕ್ ಹಾಡಿದೆ, ಹೆದರ್ಸೋ ಹಾಡಿದೆ, ಪ್ರತಿ ಇಮೋಷನ್ಗೂ ಸಿಚುವೇಶನ್ಗೂ ಹಾಡುಗಳಿದೆ. ಅಷ್ಟೇ ಯಾಕೆ, ನಾವ್ ಇದೀವೋ ಇಲ್ವೋ ಅಂತ ಹಾರ್ಟ್ ಬೀಟ್ ಲಬ್ ಡಬ್ ಅಂತ ಹೇಳೋದ್ರಲ್ಲೂ ಒಂದು ರಿದಮ್ ಇದೆ. ಸಂಗೀತ ಇಲ್ಲದೆ ಪ್ರಪಂಚನೇ ಇಲ್ಲ ಅಂತ ಅನ್ಸುತ್ತಪ್ಪ. ಇಂಥ ಸಂಗೀತದ ಮೂಲಕ ನಮ್ಮೆಲ್ರಿಗೂ ಮನರಂಜನೆ ಕೊಡುವಂತ ಈ ಧ್ವನಿಗಳಿಗೆ, ಅವರಿಗೆ ಪ್ರೋತ್ಸಾಹ ಕೊಡುವಂತ ನಿಮ್ಮೆಲ್ರಿಗೂ ವಾವ್ ಸೂಪರ್ ಅಂತ ಹೇಳ್ತಾ ಈಗ ಮುಂದಿನ ಹಾಡನ್ನ ನಿಮ್ ಮುಂದೆ ತರುವಂತಹ ಸಮಯ. ಮತ್ತೊಬ್ರು ಅದ್ಭುತವಾದ ಗಾಯಕರು, ಕನ್ನಡದ ಕೋಗಿಲೆನೇ ಇವರು. ಯಾಕಂದ್ರೆ ಕನ್ನಡ ಕೋಗಿಲೆ ಮೂಲಕ ಕನ್ನಡಿಗರಿಗೆ ಪರಿಚಯ ಆದವರು. ಜೊತೆಗೆ ಹಾಡ್ ಹಾಡ್ತಾ ಮಾತ್ರ ಸೂಪರ್ ಇವರು ಅಂತ ಅನ್ಸ್ಕೊಂಡಿರೋದಲ್ಲ, ಸೂಪರ್ ಜೋಡಿನಲ್ಲಿ ಇವರು ಇವ್ರ ಹೆಂಡತಿ ಜೊತೆಗೆ ಹೋಗಿ ಜೀ ಕನ್ನಡದಲ್ಲಿ ಸೂಪರ್ ಜೋಡಿ, ಏ ನೀವು ಸಖತ್ತಾಗಿದ್ದೀರಾ ಅಂತ ಹೇಳಿಸ್ಕೊಂಡಂತ ಜೋಡಿ. ಅಷ್ಟೇ ಯಾಕೆ, Social media Instagram, Facebook open ಮಾಡಿದ್ರೆ ಕಾಮಿಡಿ ಮಾಡ್ತಾ ಕೂಡ ನಮ್ಮ ಹೊಟ್ಟೆ ಹುಣ್ಣಾಕ್ಸುವಂತ ಮಲ್ಟಿ ಟ್ಯಾಲೆಂಟೆಡ್ ಕಲಾವಿದ, ನಮ್ಮ ಹೆಮ್ಮೆಯ ಕನ್ನಡಿಗ. ಸ್ವಾಗತಿಸಿ ಗಣೇಶ್ ಕಾರಂತ್ ಆನ್ ಸ್ಟೇಜ್.
ನಮಸ್ಕಾರ ಹಂಪಿ. ಏನ್ ಸದ್ಯ ಇಲ್ಲ ನನ್ನ ಬಲಭಾಗಕ್ಕೆ. ಕಮಾನ್, ನಮಸ್ಕಾರ ಹಂಪಿ. ಸೂಪರ್. ಎಡಭಾಗಕ್ಕೆ, ಅಯ್ಯೋ ಅಲ್ಲಿ ತನಕ ಜನ. ನಮಸ್ಕಾರ. ಇವಾಗ ಎಲ್ಲರೂ ಕನ್ನಡಿಗರ ಶಕ್ತಿ ಎಷ್ಟಿದೆ ಅಂತ ನೋಡೋಣ. ಕಮಾನ್, ಒನ್ ಟೂ ತ್ರೀ, ನಮಸ್ಕಾರ. ಸೂಪರ್ ಅಪ್ಪ. ಹಂಪಿಯಲ್ಲಿ ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಇಷ್ಟು ಜನ ಕನ್ನಡಿಗರು ಸೇರಿದ್ದೀರಾ ಅಂತಂದ್ರೆ ಈ ಹಂಪಿ ಉತ್ಸವಕ್ಕೆ ಅದೊಂಥರ ದೊಡ್ಡ ಶಕ್ತಿ ಇದ್ದಾಗೆ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಕಮಾನ್. ಯಾರೆಲ್ಲ ಇಲ್ಲಿ ಕನ್ನಡಿಗರಿದ್ದೀರಾ ಕೈ ಎತ್ತಿ. ಇಷ್ಟೇನಾ? ಕನ್ನಡ ಅಂತಂದ್ರೆ ಎಲ್ಲಾರು ಕೈ ಎತ್ತಬೇಕು, ಹಿಂದ್ಗಡೆ ಮುಂದ್ಗಡೆ ಎಲ್ರು. ಹಾ, ನೀವು ಎಲ್ರು ಕನ್ನಡಿಗರು. ಒಂದ್ಸಲ ಸುಮ್ನೆ ಹಾಡ್ತೀರಾ? ಕನ್ನಡ ಟ್ಯೂನ್ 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 ಒಂದ್ ಟ್ಯೂನಲ್ಲಿ ಹಾಡೋಣ. ಕನ್ನಡ. ಹಾ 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 ಸರ್ ಕೈ ಆಕ್ಷನ್ ಎಲ್ಲ ಮಾಡಿದ್ರು. Super sir, love you sir. ಹಾಡ್ ಕೇಳಕ್ ರೆಡಿನಾ? ಸೂಪರ್. ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. Come on, Hampi. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ.